ಮುಖಂಡರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮದ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚುನಪ್ಪ ಪೂಜಾರಿ ಅವರ ಆದಿಯಾಗಿ, ನಮ್ಮ ಈರಣ್ಣ ಸರ್ ಆದಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖಂಡರ ಪಾದಗಳಿಗೂ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಇಲ್ಲಿ ನೆರೆದಿರುವ ತಮ್ಮೆಲ್ಲರ ಪಾದಗಳಿಗೂ ಶರಣು ಶರಣಾರ್ಥಿಗಳು. ಮೊದಲನೇದಾಗಿ ಇದರೊಳಗ ಮೂಡಲ ಅನ್ನೋಕ್ಕಿಂತ ಜ್ಯೋತಿ ಅನ್ನೋ ಶಬ್ದ ಬಹಳ ಅರ್ಥಗರ್ಭಿತದ. ಇಲ್ಲೇನ್ ತಾವು ಈಗಾಗಲೇ ಜ್ಯೋತಿಯನ್ನು ಬೆಳಗಿಸಿರಿ. ಜ್ಯೋತಿ ಬೆಳಗಿಸಿದಾಗ ಬಹಳ ಬದುಕಿನ ಬಗ್ಗೆ ನಾವೇನ್ ತಿಳ್ಕೊಳ್ಬೇಕಾಗಿಲ್ಲ. ಜ್ಯೋತಿ ಬೆಳಗುತ್ತಿದೆ, ಉರಿಯುತ್ತಿಲ್ಲ. ಮನುಷ್ಯ ಉರಿಯುತ್ತಿದ್ದಾನೆ, ಬೆಳಗುತ್ತಿಲ್ಲ. ಒಂದು ಮಾತಿನೊಳಗೆ ನಾವು ಬದುಕನ್ನ ತಿಳ್ಕೊಬೇಕಾಗ್ತದೆ. ನಮ್ಮ ಈರಣ್ಣ ಸರ್ ಹೇಳಿದ್ರು, ಬಹಳ ಜನ ವ್ಯಾಪಾರಸ್ಥರು ಅಲ್ಲಿ ಇಲ್ಲಿ ದೂರ ನಿಂತಾರ, ಹಂಗ ಹಿಂಗ ಅಂತೇಳಿ. ಸರ್, ನಮ್ಮ ಇಂಚಗೇರಿ ಮಠದ ಮಾಧವಾನಂದ ಪ್ರಭುಜಿಯವರು ಹೇಳ್ತಾ ಇದ್ರು, ಯಾವ್ದಾದ್ರು ಹಳ್ಳಿ ಒಳಗ ಭಜನಾ ಮಾಡ್ಕೊಂತ ಮಾಡ್ಕೊಂತ ಹೋಗುವಾಗ ಮಾಧವಾನಂದ ಪ್ರಭುಜಿಯವ್ರಿಗೆ ಕೇಳಿದ್ರಂತ, ಅಲ್ರಿ ಅಪ್ಪ, ಓಣ್ಯಾಗ ಹೊಂಟಿರಿ, ಯಾವ ಹೆಣ್ಮಕ್ಳು ಬರುವಾರು, ಗಂಡು ಮಕ್ಕಳು ಬರುವಾರು, ನಾಲ್ಕು ಜನ ಭಜನೆ ಮಾಡ್ಕೊಂತ ಹೊಂಟಿವಿ, ಮತ್ತ ಭಜನೆ ಯಾಕೆ ಮಾಡೋ, ಸುಮ್ಮನೆ ಹೋಗುಣ್ರಿ ಅಂತಂದಾಗ ಮಾಧವಾನಂದ ಪ್ರಭುಜಿಯವ್ರ ಬಾಯಾಗ ಬರ್ತದ ಶಬ್ದ, ಹಂಗಲ್ಲಪ್ಪ, ನಿಮಗ್ ಯಾಕೆ ಭಜನಾ ಮಾಡಾಕ್ ಹಚ್ಚಿನಿ ಅಂತಂದ್ರ, ಯಾರೋ ವಯಸ್ಸಾದ ಹಿರಿಯರು ಮನ್ಯಾಗ ಕುಂತಿರ್ತಾರ, ಗರ್ಭವತಿ ಆಗಿರ್ತಕ್ಕಂಥ ತಾಯಿ ಮನಿ ಒಳಗ್ ಕುಂತಿರ್ತಾಳ. ನೀವು ಓಂ ನಮಃ ಶಿವಾಯ, ಹರಿಮಾಧವ, ಗುರುಮಾಧವ ಅನ್ನೋ ಶಬ್ದ ಏನೈತಲ್ಲ, ಆ ತಾಯಿ ಗರ್ಭದೊಳಗಿರ್ತಕ್ಕಂಥ ಮಗುವಿನ ಕಿವಿ ಕೇಳಿಸ್ತಾರ, ಮುಂದೆ ಜ್ಞಾನಿಯಾಗಿ ಹುಟ್ಟತಾನೋ, ನೀವು ಮಾಡ್ಕೊಂತ ಹೋಗಂತಿದ್ರಂತ. ಬೆಳಗಬೇಕಾಗ್ಯದ ಬದುಕೊಂದಿಷ್ಟು. ಬಹಳ ಜನ ಬಹಳ ವಿಷಯಕ್ಕೆ ಹೋಗೋದು ಬೇಡ. 12ನೇ ಶತಮಾನದೊಳಗೆ ಬಸವಾದಿ ಶರಣರಾಗಿ ಹೋದ್ರು. ಲಕ್ಷದ ಮೇಲೆ 96,000 ಶರಣರು ಕಲ್ಯಾಣದೊಳಗೆ ಯಾಕೆ ಸಮಾಗಮಗೊಂಡಿದ್ರು ಅಂತಂದ್ರ, ಈ ಕನ್ನಡ ನಾಡಿನೊಳಗ ಧರ್ಮ, ಜಾತಿ, ಮತ, ಪಂಥ, ಭೇದ, ದೊಡ್ಡವ ಸಣ್ಣವ, ಮೇಲು ಕೀಳು, ನಾ ಹೆಚ್ಚು ನೀ ಹೆಚ್ಚು, ಇದೆಲ್ಲ ಹೆಚ್ಚಾಗಿ ಹೋಗಿತ್ತು. ಅಂಧಕಾರ ಹೆಚ್ಚಾಗಿತ್ತು, ಅನಕ್ಷರತೆ ಹೆಚ್ಚಾಗಿತ್ತು, ಮಹಿಳಾ ಅಸಮಾನತೆ ಆಗಿತ್ತು. ಬಹಳ ಜನರನ್ನ ಜಾತಿ ಹೆಸರ ಮ್ಯಾಗ ಸಮಾಜದ ಪರದಿಯಿಂದ ದೂರ ತಳ್ತಾ ಇದ್ರು. ಅದೆಲ್ಲವನ್ನ ದೂರ ಸರಿಸಿ ಸಮಾನತೆಯನ್ನ ಸಾರುವ ಸಲುವಾಗಿ ನಡೆದಂತೆ ನುಡಿದು, ನುಡಿದಂತೆ ನಡೆದು ಸರ್ವ ಸಮತಾ ಸಮಾಜವನ್ನ ಕಟ್ಟುವ ಸಲುವಾಗಿ ನಾಡಿನಲ್ಲಿ ಹುಟ್ಟಿದಂತವ್ರು ಬಸವಾದಿ ಪ್ರಮಥರು ಹುಟ್ಟಿದ್ರು. ಅದಕ್ಕಾಗಿ ಇವತ್ತು ನೆನಪು ಮಾಡ್ಕೊಳಕತ್ತೀವಿ ನಾವೆಲ್ಲ. ಬಹಳ ವಿಷಯದ ಆಳಕ್ಕೆ ಹೋಗೋದಿಲ್ಲ, ನೇರವಾಗಿ ಹೇಳ್ತೀನಿ. ಅಲೆಕ್ಸಾಂಡರ್ ಅಂತ ಆಗಿ ಹೋದ. ಅವ ಸಾಯೋ ಕಾಲಕ್ಕೆ ಏನಿತ್ತು ಅಂದ್ರ, ಬಂಗಾರದ ಕಿರೀಟ ಹಾಕೊಂತಿದ್ದ, ಬಂಗಾರದ ಪಾದರಕ್ಷೆ.
ಕೊನೆಗಾಲಕ್ಕ ಜಗತ್ತನ್ನ ಗೆಲ್ಲಬೇಕಂತ ಸಂಕಲ್ಪ ಕೊನೆಗೊಂದಷ್ಟ ಮಂಕ್ ಹಿಡ್ಕೊಂಡಿತ್ತು. ತನ್ನ ಮಂತ್ರಿಗಳನ್ನೆಲ್ಲರನ್ನು ಕರೀತಾನ. ಇನ್ನು 2-3 ದಿನದೊಳಗೆ ನಾನು ಸಾಯ್ತೀನಿ ಅಂತ ಗೊತ್ತಾದ ತಕ್ಷಣ ಮಂತ್ರಿಗಳಿಗೆ ಹೇಳ್ತಾನ, ನನ್ನ ಮೂರು ಮಾತುಗಳನ್ನ ನೀನ್ ನಡೆಸಿಕೊಡ್ಬೇಕು ಅಂತ ಕೇಳ್ದ. ಆಯ್ತ್ರಿ ಅಂದ್ರು. ಯಾಕಂದ್ರೆ ಜಗತ್ತನ್ನ ಗೆದ್ದಬೇಕಂತೇಳಿ ಅಂದಿರ್ತಕ್ಕಂಥ ಚಕ್ರವರ್ತಿ ಮಂತ್ರಿಗಳಿಗೆ ಹೇಳ್ತಾನ, ನನ್ನ ಮೂರು ಕೊನೆ ಆಸೆಗಳನ್ನ ನಡೆಸಿಕೊಡ್ಬೇಕು ಅಂತೇಳಿ. ಏನು ಮಾಡಬೇಕು ಅಂತಂದ್ರ, ನಾಳೆ ನಾನು ಸತ್ತಾಗ ನನ್ನ ಹೆಣವನ್ನ ಪೆಟ್ಟಿಗೆ ಒಳಗೆ ಹಾಕ್ತಿರಲ್ಲ, ಅದ್ರೊಳಗೆ ಎರಡು ರಂಧ್ರಗಳನ್ನ ತೆಗೆದು ಎರಡೂ ಕೈಗಳನ್ನ ಹೊರಗ ಚಾಸ್ರಿ ಅಂತ ಹೇಳ್ದ. ಎರಡನೇ ಹೇಳ್ದ, ನನ್ನ ಹೆಣವನ್ನ ಒಯ್ಯುವಂತ ಎರಡೂ ದಾರಿ ಐತಲ್ಲ, ದಾರಿ ಮಧ್ಯದೊಳಗ ಎರಡು ಎಡಕ್ಕ ಬಲಕ್ಕ ಇಷ್ಟು ವರ್ಷ ನಾ ಬಂಗಾರ ಬೆಳ್ಳಿ ಏನು ಗೆದ್ದೀನಿ ಅದನ್ನ ಎಡಕ್ಕ ಬಲಕ್ಕ ಹಾಕಿಡ್ಬೇಕು, ಅದ್ರ ಮಧ್ಯದೊಳಗ ನನ್ನ ಹೆಣ ಒಯ್ಬೇಕು ಅಂದವ. ಮೂರನೇದೊಂದಿತ್ತು. ಏನಿತ್ತು ಅಂದ್ರ, ಈ ಜಗತ್ತಿನೊಳಗೆ ಎಷ್ಟೆಷ್ಟು ದೊಡ್ಡ ಜನ ಡಾಕ್ಟರ್ ಅದಾರಲ್ಲ, ಅವರೆಲ್ಲರೂ ನನ್ನ ಹೆಣದ ಪೆಟ್ಟಿಗೆ ಸುತ್ತ ಹಾಕ್ತಿರ್ಬೇಕ ಸಮಾಧಿ ತನಕ ಹೋಗುತ್ತಕ ಅಂದವ. ಅವಾಗ ಮಂತ್ರಿಗಳಂತಾರ, ಎಂತ ಹುಚ್ಚಾಸೆ ಅದರಿ ಅಂದಾಗ ಅಲೆಕ್ಸಾಂಡರ್ ಹೇಳ್ತಾನ, ಇದ್ರೊಳಗ ಬಹಳ ಸತ್ಯ ಅರ್ಥದ ತಿಳ್ಕೋರಿ ಅಂದವ ಅಲೆಕ್ಸಾಂಡ್ರ. ಯಾಕ ಹೆಣದ ಪೆಟ್ಟಿಗೆ ಒಳಗ ರಂಧ್ರ ಕೊರದು ಎರಡೂ ಕೈ ಖಾಲಿ ಬಿಡಂದೇನಿ ಅಂತಂದ್ರ, ಅಲೆಕ್ಸಾಂಡರ್ ಅಂತ ಈ ಜಗತ್ತಿನೊಳಗೆ ಹುಟ್ಟಿದ, ಜಗತ್ತನ್ನ ಗೆದ್ದ, ಲಕ್ಷ ಲಕ್ಷ ಸೈನಿಕರನ್ನ ಸಂಘಟನೆ ಮಾಡಿದ, ಬಂಗಾರದ ಕಿರೀಟ ಹಾಕೊಂಡ, ಬಂಗಾರದ ಕುರ್ಚಿ ಮ್ಯಾಗ ಕುಂತ, ಅದ್ರ ಹೋಗುವಾಗ ಸೂಜಿ ಮಣಿ ಸಹಿತ ಒಯ್ಲಿಲ್ಲ, ಖಾಲಿ ಕೈಲೆ ಹೊಂಟಾನಂತ ಜಗತ್ತಿಗೆ ಗೊತ್ತಾಗ್ಲಿ ಅಂತ ಹೇಳಿದ್ದವ. ಎರಡನೇದಾಗಿ, ನನ್ನ ಹೆಣ ಹೋಗುವಾಗ ಎರಡೂ ಕಡೆ ಯಾಕೆ ಬಂಗಾರ ಪ್ರದರ್ಶನ ಕೀಡ ಅಂತಂದಿನಿ ಅಂದ್ರ, ಇಷ್ಟೆಲ್ಲಾ ಬಂಗಾರ ಗೆದ್ದರು ಸಹಿತ ಅಲೆಕ್ಸಾಂಡರ್ ಒಯ್ಲಿಲ್ಲ, ಇಲ್ಲೇ ಬಿಟ್ಟು ಹೊಂಟಾನಂತೇಳಿ ನಮ್ಮ ಜನಕ್ಕೆ ಗೊತ್ತಾಗ್ಲಿ ಅಂತ ಅಲ್ಲಿ ಪ್ರದರ್ಶನ ಕೀಡಂದಿನಂದ. ಇದು ಆಯ್ತ್ರಿ ಓಕೆ, ಆದ್ರ ಡಾಕ್ಟರ್ ಯಾಕೆ ನನ್ನ ಹೆಣದ ಸುತ್ತ ಹಾಕ್ಬೇಕ್ರಿ ಅಂತಂದವ ಮಂತ್ರಿ. ಅವಾಗ ಅಲೆಕ್ಸಾಂಡರ್ ಹೇಳ್ತಾನ, ಹಂಗಲ್ರಿ, ಜಗತ್ತಿನ ಎಷ್ಟೇ ದೊಡ್ಡ ಡಾಕ್ಟರ್ ಆದ್ರೂ ಡಾಕ್ಟರ್ ಯಾವ ಹುಟ್ಟಿಲ್ಲ ಅಂತ ಜಗತ್ತಿಗೆ ಗೊತ್ತಾಗ್ಲಿ ಅಂತ ಅದಕ್ಕೆ ಡಾಕ್ಟರ್ ಸುತ್ತಾಕತ್ತೀನಿ ಅಂತ. ನಿಂಗಪ್ಪನ ಅರ್ಥ ಆತು? ಹಾ, ಯಾವುದು ಶಾಶ್ವತ ಅಲ್ಲ. 84 ಲಕ್ಷ ಜೀವ ಯೋನಿ ಒಳಗೆ ಸುತ್ತ ಹಾಕಿ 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 ನಾವು ನೀವೆಲ್ಲ ಕೊನೆಗೆ ಮಾನವ ಜನ್ಮಕ್ಕೆ ಬಂದೇವಿ. ಆಯುಷ್ಯ ಹತ್ತತ್ತು, ಹತ್ತು ಹತ್ಲೆ 100, ನಿದ್ರೆಗೆ ಹೋಗ್ಯಾವ 50, ಪ್ರಾಯಕ್ಕೆ 20, ಪ್ರಾಯದಲ್ಲಿ ಮಾಡಿದ ಗಾಯಕ್ಕೆ 30 ಅಂತ ಹೇಳ್ತಾರೆ. ಆಯುಷ್ಯ ವ್ಯರ್ಥ ಆಗಿ ಹೋಗ್ಯದ. ನಾವೆಲ್ಲ 70, 80 ವರ್ಷ, 60 ವರ್ಷ, 50 ವರ್ಷ ಕೊನೆ ಘಟ್ಟಕ್ಕೂ ಬಂದೀವಿ. ಇನ್ನು ಯುವಕರಿದ್ದೀವಿ, ಯಾವಾಗ ಹೋಗ್ತದೆ ಗೊತ್ತಿಲ್ಲ.
ನಮ್ಮ ಬದುಕು ಹೆಂಗಾಗಬೇಕಂತಂದ್ರ, ಇವತ್ತು ನಾಡಿನೊಳಗ್ ಜಗತ್ತಿಗೆ ಅನ್ನ ಹಾಕಿರ್ತಕ್ಕಂಥ ಅನ್ನದಾತ ರೈತ, ಅವನ್ ನೆನೆಸಿ ನಾವು ಊಟ ಮಾಡ್ಬೇಕು. ಭಗವಂತಗೆ ಏನು ಬೇಡಬೇಕಂದ್ರ ನಮ್ಮ ತಟ್ಟಿ ಒಳಗೆ ಬಂದಿರತಕ್ಕಂಥ ಅನ್ನ, ರೊಟ್ಟಿ, ಕಾಯಿಪಲ್ಲೆ ಇದೇನು ಬಂದೈತಲ್ಲ, ಇದು ಯಾವ ರೈತನ ಹೊಲದೊಳಗೆ ಬೆವರು ಸುರಿಸಿ ಆ ರೈತನ ಕುಟುಂಬ ಬೆಳೆದು ನನ್ನ ತಟ್ಟಿ ಒಳಗೆ ಬಂದದಲ್ಲ, ನಾನು ಒಂದು ತುತ್ತು ಬಾಯೊಳಗೆ ಹಾಕುವೊಳಗೆ ಭಗವಂತಗೆ ಏನು ಬೇಡಿಕೆ ತುತ್ತು ಹಾಕಬೇಕು ಅಂತಂದ್ರ, ಯಾವ ರೈತನ ಹೊಲದೊಳಗ ಅವ ಬೆವರು ಸುರಿಸಿ ದುಡ್ದಾನಲ್ಲ, ಆ ರೈತನ ಕುಟುಂಬ, ಹೆಂಡತಿ, ಮಕ್ಕಳು ಎಂದೂ ಬಡತನದೊಳಗ ಸಾಲದೊಳಗ ನರಳಬಾರ್ದಂಗ ಭಗವಂತ ಆಶೀರ್ವಾದ ಮಾಡು ಅಂತ ಹೇಳಿ ಬೇಡ್ಕೊಂಡು ನಾವು ತುತ್ತು ಬಾಯಾಗ ಹಾಕಬೇಕಾಗ್ಯದ ಇವತ್ತೆಲ್ಲ. ಒಕ್ಕಟ್ಟಿನೊಳಗ ಬಲ ಅದ ಅಂತ ಹೇಳ್ತಾರ. ಸಮಾಜಕ್ಕಾಗಿ ಬಂದೇವಿ, ಬದುಕನ್ನ ಕಟ್ಟೋ ಸಲುವಾಗಿ ಬಂದೇವಿ, ಅದನ್ನು ನಾವು ಕಾರ್ಯ ಮಾಡಬೇಕಾಗ್ಯದ. ಯಾವುದೂ ಕೂಡ ಶಾಶ್ವತ ಅಲ್ಲ. ಒಂದು ಮಾತು ಹೇಳ್ತೀನಿ, ಇವತ್ತು ಇಂಚಗೇರಿ ಮಠದ ಗುರುಗಳಂತ ನಮ್ಮನ್ನು ಕರೆಸಿರಿ, ಚುನಪ್ಪ ಪೂಜಾರಿ ಅವರು ನಮ್ಮನ್ನು. ಇಲ್ಲಿ ಈರಣ್ಣವ್ರು ಅದಾರ, ಅವ್ರು ಬಹಳ ದೊಡ್ಡ ಮನಿ ಕಟ್ಟ್ಯಾರ ಅಂತ ತಿಳ್ಕೊರಿ ಮೂಡಲಿಗೆ ಒಳಗೆ. ಯಪ್ಪ ಮನಿಗೆ ಹೋಗೋಣ ಬರ್ರಿ, ಪೂಜೆ ಮಾಡೋಣ ಬರ್ರಿ ಅಂತ ಕರ್ಕೊಂಡು ಹೋಗ್ತಾರ. ಬಹಳ ದೊಡ್ಡ ಮನಿ ಅದು, ಪೂಜೆ ಮಾಡ್ತೀವಿ, ಬಹಳ ದೊಡ್ಡ ಮನಿ ಕಟ್ಟಿರಿ ಈರಣ್ಣ ಸರ್ ಅಂತ ನಾವ್ ಹೇಳ್ತೀವಿ. ಅವ್ರೇನಂತಾರ, ಯಪ್ಪ ನಮ್ಮದೇನಿಲ್ರಿ, ಎಲ್ಲಾ ನಿಮ್ಮ ಆಶೀರ್ವಾದ, ಇದೆಲ್ಲಾ ನಿಮ್ಮದಾರಿ ಅಂತಾರ. ಅಂತೀರಿಲ್ರಿ ಮತ್ತ? ಹಾ, ಮತ್ತ ಹಂಗಂದಾರ ಬಾ ಅಂತೇಳಿ ತಗೋರಿ ಪೆನ್ ಪೇಪರ್ ಹಂಗಾರ ಸಹಿ ಮಾಡಂದ್ರ ಕರ್ಸ್ಯಾರಣ ಮತ್ತೊಮ್ಮೆ ಅವ್ರು. ಹೆಂಗ್ರಿ ಗುರುಗಳ ಗಾಡಿ ಎಲ್ಲಿ ಹಚ್ಚಿರಿ ಅಂತ ಕೇಳ್ತಾರ ಅವ್ರು. ಹಾ, ಅತಿಥಿಯಾಗಿ ಬಂದೇವಿ, ಅತಿಥಿಯಾಗಿ ಇರ್ಬೇಕು, ಅತಿಥಿಯಾಗಿ ಹೋಗ್ಬೇಕು. ಬಹಳ ಜನ ಬಂದಾರ ಈ ಜಗತ್ತಿನೊಳಗೆ. ವಿಜಯನಗರ ಸಾಮ್ರಾಜ್ಯ ಬಂದದ, ಮೈಸೂರು ಮಹಾರಾಜರು ಬಂದಾರ, ಡಚ್ಚರು ಬಂದಾರ, ಫ್ರೆಂಚರು ಬಂದಾರ, ಬ್ರಿಟಿಷರು ಬಂದಾರ, ಪೋರ್ಚುಗೀಸರು ಬಂದಾರ. ಇಡೀ ಭಾರತ ನಂದಂದಾರ, ಎಲ್ಲ ಕೊಳ್ಳೆ ಹೊಡೆದಾರ, ಎಲ್ಲ ನಂದಂದು ಎಲ್ಲಾ ತುಂಬಿಕೊಂಡು ಚೀಲ ಕಟ್ಕೊಂಡು ಹೋಗ್ಯಾರ. ಆದ್ರ ಭಾರತದ ಸಂತ ಮಹಾತ್ಮರ ಪಾದಕ್ಕೆ ಶರಣಾಗಿ ಹೋಗ್ಯಾರ ಅವ್ರು. ಯಾವುದೂ ಶಾಶ್ವತ ಅಲ್ಲ. ವಿಜಯನಗರ ಸಾಮ್ರಾಜ್ಯದೊಳಗೆ ಏನು ಮಾಡ್ತಾ ಇದ್ರ, ಬಂಗಾರ ಬೆಳ್ಳಿ ವಜ್ರವನ್ನ ನೀವ್ ಹೆಂಗ ಜೋಳ ಸೇರ್ನ್ಯಾಗ ಮಾರ್ತಿರಲ್ಲ, ಹಂಗ ಸೇರ್ನ್ಯಾಗ ಮಾರಾಟ ಮಾಡಿರ್ತಕ್ಕಂತ ಪರಂಪರೆ ಇವತ್ತು ಹಾಳ ಹಂಪಿ ಕಲ್ಲಾಗಿ ಬಿದ್ದದ. ಯಾವುದೂ ಶಾಶ್ವತ ಅಲ್ಲ. ಎಷ್ಟೋ ಚಕ್ರವರ್ತಿಗಳು ಬಂದಾರ, ಕೊನೆಗೆ ಸಾಯೋ ಕಾಲಕ್ಕೆ ನರಳಿ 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 ಹೋಗ್ಯಾರ. ಅವ್ರು ಬಂಗಾರ ಬಂದಿಲ್ಲ, ಭೂಮಿನೂ ಬಂದಿಲ್ಲ, ಶರಣಾದಂತ ರಾಜಮನೆತನಗಳು ಬೆನ್ನ ಹತ್ತಿಲ್ಲ, ಕಡೆಗೆ ಹೆಂಡತಿ ಮಕ್ಕಳು ಸಹಿತ ಮೈ ಮುಟ್ಟಿಲ್ಲ. ನಾ ಬಹಳ ಸಾರಿ ಹೇಳ್ತಿರ್ತೀನಿ, ಕೋವಿಡ್ ಒಳಗ್ ಎಷ್ಟೋ ಮಂದಿ ಸತ್ರ ಹೆಣ ಸಹಿತ ಮುಟ್ಟಿಲ್ಲ. ಹೆಂಡತಿ ಮಕ್ಕಳು ದೂರ ನಿಂತಾವ, ಮಕ್ಕಳು ದೂರ ನಿಂತಾವ. ಮಕ್ಕಳಿಗಾಗಿ ಆಸ್ತಿ ಮಾಡಿವಿ ನಾವೆಲ್ಲ. ಯಾಕ್ರಿ ಗುರುಗಳು, ಚಿಕ್ಕಮಟ್ಟ ಗುರುಗಳು ನಗಬೇಡ್ರಿ. ಹಂಗೈತ್ ಬದುಕು, ಯಾವುದು ಶಾಶ್ವತ ಅಲ್ಲ, ಬಹಳ ಸತ್ಯವಾಗಿರ್ತಕ್ಕಂಥದ್ದು. ನಮ್ಮ ಒಂದು ಸಂಕಲ್ಪ ಏನು ಅಂತಂದ್ರ, ಒಂದು ಕಾಲಜ್ಞಾನ ಬಹಳ ಸಲ ಹೇಳ್ತಿರ್ತೀನಿ, ಇನ್ನೊಮ್ಮೆ ಹೇಳ್ಬಿಡ್ತೀನಿ ನನ್ನ ಕಾಲಜ್ಞಾನ. ಬಿದ್ದಿವಂತಿರು ಮಕ್ಕಳಿರ ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರ, ಹದ್ದು ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ, ಬಲು ಎಚ್ಚರ. ರೊಕ್ಕದ ಗಡಿಗೆ ಹೊತ್ತೊಯ್ಯುವಾಗ ಬಿಕ್ಕಿ ಬಿಕ್ಕಿ ಎತ್ತಿರು ಮಕ್ಕಳಿರ ಅಂತ ಕಾಲಜ್ಞಾನ ಹೇಳ್ತದ. ಉಳವಿ ಚನ್ನಬಸವಣ್ಣವ್ರು ಒಂದ್ ಕಡೆ ಹೇಳ್ತಾರ, ಉಳವಿಯ ಚೆನ್ನನು ಕಲಿಯುಗದೊಳಗ ಹುಟ್ಟಿ ಬರುವಾಗ ಜೊಳ್ಳ ಜೊಟ್ಟೆಲ್ಲ ಹಾರಿ ಹೋಗಿ ಗಟ್ಟಿ ಕಾಳಷ್ಟ ಉಳಿತಾವಂತ ಹೇಳ್ಯಾನ. ಕೋವಿಡ್ದೊಳಗು ಏನೂ ಆಗಲಾರ್ದ ನಾವು ನೀವೆಲ್ಲ ಜೀವಂತ ಅದೀವಿ ಅಂದ್ರ ಇಂಚಗೇರಿ ಸಂಪ್ರದಾಯದ ಗುರುಗಳ ಆಶೀರ್ವಾದದಿಂದ, ಹುಬ್ಬಳ್ಳಿ ಸಿದ್ಧಾರೂಢರು ಎಲ್ಲಾ ಲಿಂಗರ ಆಶೀರ್ವಾದದಿಂದ ನಾವೆಲ್ಲ ಗಟ್ಟಿ ಕಾಳ ಅದೀವಿ. ಮತ್ ನಾವೇನು ಬೇಡ್ಬೇಕಾಗೈತಿ? ಏನು ಬೇಡ್ಬೇಕು ನಾವೆಲ್ಲ? ಮೂಡಲಗಿ ಪಟ್ಟಣದ ಜನ ಎಲ್ಲ ಆನಂದ ಇರಬೇಕು, ಕಣ್ಣೀರ್ ಒರೆಸ್ಬೇಕು ನಾವೆಲ್ಲ. ನಾವು ಖುಷಿ ಇರಬೇಕು, ಸುತ್ತಿರದಂತ ಎಲ್ಲಾ ಜನ ಖುಷಿ ಇರ್ಬೇಕಂತೇಳಿ ಭಗವಂತನ ಹತ್ರ ನಾವು ಬೇಡಬೇಕಾಗಿತ್ತು. ನಾವೇನ್ ಬೇಡಕತ್ತೀವಿ? ಮೊನ್ನೆ ಗುಲ್ಬರ್ಗಾ ಜಿಲ್ಲೆ ಅಫ್ಜಲ್ಪುರ್ ತಾಲೂಕ್ ಗತ್ತರ್ಗಿ ಅಂತ ಒಂದು ದೇವಸ್ಥಾನ ಅದ, ಗತ್ತರ್ಗಿ ಅಂತೇಳಿ. ಆ ದೇವಿಗೆ ಒಂದ್ ತಾಯಿ ಹುಂಡಿ ಒಳಗೆ ಬರೆದು ಹಾಕ್ಯಾಳ 50 ರೂಪಾಯಿ ನೋಟಿನ ಮ್ಯಾಗ. ಏನು ಬರದಳಂದ್ರ, ಮುಂದಿನ ಅಮಾಸಿಗೆ ಬರ್ತೀನಿ ತಾಯಿ, 5,000 ರೂಪಾಯಿ ಹಾಕ್ತೀನಿ, ಆದ್ರ ಮುಂದಿನ ಅಮಾಸಿಗೆ ಬರೋದ್ರಂಗ ನಮ್ಮ ಅತ್ತಿ ಮಾವ ಇಬ್ಬರು ಸಾಯಂಗ ಆಶೀರ್ವಾದ ಮಾಡು. ನಡೆದ ಘಟನಾರೇ, ನಾ ಏನ್ ಹೊಸಾದ್ ಹೇಳಾಕತ್ತಿಲ್ಲ. ಈಗೆಲ್ಲ ಟ್ರೆಂಡ್ ಹೆಂಗ್ ನಡ್ದೈತೆ ಅಂದ್ರ, ಏನ್ ಮಾತಾಡ್ರು ಕಟ್ ಮಾಡುದು, ಮತ್ತೊಂದು ಹಚ್ಚಿ ಬಿಡುದು. ನಮ್ಮ ಅಧ್ಯಕ್ಷ ಮೊನ್ನೆ ಯಾವ್ದೋ ಒಂದು ಊರಾಗ ಪಾಪ ಮಾತನಾಡುವಾಗ ಏನ್ ಮಾತಾಡಿದ್ರಿ, ನಾವೆಲ್ಲ ರೈತರದೀವ್ರಿ, ಸಾವಿರಾರು ಟನ್ ಲಕ್ಷ ಟನ್ ಕಬ್ಬ ಬೆಳಿತೀವಿ, ಎಂತೆಂತವ್ರು ಎಂತೆಂದ್ರ ತಿರ್ಗಾಡತ್ತಾರ, ನಾವು ಅಂದ್ರ ತಿರ್ಗಾಡೋದು ಪಾಪ ಅದ್ ಹೆಸರು ಹೇಳಿತ್ ನಮ್ಮ ಅಧ್ಯಕ್ಷ. ಅದನ್ನ ಕಟ್ ಮಾಡಿ ಟಿವ್ಯಾಗ ಹಾಕಿ ಹಾಕ್ತಾರ. ಯಾಕ್ರಿ ನಾವ್ ಬರೀ ಮಂದಿಗೆ ಉತ್ತರ ಕೊಟ್ಟು ಕೊಟ್ಟ ಸಾಕಾಗ್ಯದ ರೀ. ಎಷ್ಟು ಉರ್ಕೋತೈತಪ್ಪ ಜನ, ಏನು ತ್ರಾಸ ಹೊಡೆದೈತಿ ಭೂಮಿ ತಲಿ ಮ್ಯಾಗ. ಹೆಂಗ್ರಿ ಗುರುಗಳು? ಎಂತ ಹುಬ್ಬಳ್ಳಿ ಸಿದ್ಧಾರೂಢ ಅಜ್ಜಗ ಸಾವು ತಪ್ಪಿಲ್ಲ, ಶರೀರಕ್ಕೆ ಸಾವು ಐತೆ ಇದು. ಅಥಣಿ ಶಿವಗಳು ಬಿಟ್ಟಿಲ್ಲ, ಇಂಚಗೇರಿ ಮಾಧವಾನಂದರಿಗೆ ಬಿಟ್ಟಿಲ್ಲ, ಮುಗಳಖೋಡದ ಎಲ್ಲಾ ಲಿಂಗರಿಗೆ ಬಿಟ್ಟಿಲ್ಲ. ನವಲಗುಂದದ ನಾಗಲಿಂಗಪ್ಪ, ಗರಗದ ಮಡಿವಾಳಪ್ಪ, ಶಿಶುನಾಳ ಶರೀಫ್ ಅಜ್ಜ, ಹುರ್ಕಡ್ಲಿ ಅಜ್ಜ, ಲಡ್ಡು ಮತ್ತೆ ಎಂತೆಂತವ್ರು ಎದ್ದೋಗ್ಯಾರ ಶರೀರ ಬಿಟ್. ನಾ ಯಾವ ಲೆಕ್ಕ? ಒಂದಿನ ಹೋಗುದು ಅದು. ಒಮ್ಮೆ ಏನಾಗಿತ್ತು, ಬಹಳ ದೊಡ್ಡ ರಾಜ ಇದ್ದು ಸ್ಪರ್ಧೆ ಇಟ್ಟಿದ್ದ. ಸ್ಪರ್ಧೆ ಯಾರ್ಯಾರಿಗೆ ಇಟ್ಟಿದ್ದ ಅಂದ್ರ, ಬಂಗಾರದ ಖಡ್ಗ ನನ್ನ ಕುರ್ಚಿನ ಬಿಟ್ಟು ಕೊಡ್ತೀನಿ, ಒಂದು ಕತ್ತಿಗೆ ಮತ್ತು ನಾಯಿಗೆ ಸ್ಪರ್ಧೆ ಇಟ್ಟಿದ್ದ.
ಮೂಡಲಗಿ ಹೊರಗಾಸಿ ಗುರ್ಲಾಪುರ ಕ್ರಾಸ್ ಹಾಕಿ ಹಿಂಗ್ ರೌಂಡ್ ಹಾಕಿ ಸರ್ಕಲ್ ಮ್ಯಾಗ ಇಲ್ಲಿ ಹೊಳ್ಳಿ ಬರ್ಬೇಕ. ಬಂದ್ ಯಾರ ಕುರ್ಚಿ ಮ್ಯಾಗ ಕುಂಡ್ತೀರಿ, ಬಂಗಾರದ ಕುರ್ಚಿ ನನ್ನ ಮನೆ ರಾಜ ಮನೆತನ ಎಲ್ಲ ನಿನಗ ಅಂದವ್. ರಾಜಾಗೂ ವಿಶ್ವಾಸ ಇತ್ತು, ನಾಯಿನ ಮೊದಲು ಓಡಿ ಬರ್ತದ ಅಂತ ಹೇಳಿ. ಕತ್ತಿ ಒಲ್ಲೆ ಅಂತದ, ನಾಯಿ ಸ್ಪೀಡ್ ಬರ್ತದ್ರಿ ನಾವ್ ಒಲ್ಲೆ ಅಂತ. ಏ ತಿಳಿದಿಲ್ಲ ಬೆನ್ನ ಸ್ಪರ್ಧೆ ಮಾಡಂದಾಗ ಎರಡು ಹೋದು. ಕತ್ತಿ ಎಲ್ಲಾ ಓಣ್ಯಾಗ ಹಾಸಿ, ಗುರ್ಲಾಪುರ ಕಾಸಿ, ಓಣಿಯೊಳಗ ಹಾಸಿ ಬಂದ ಕುರ್ಚಿ ಮ್ಯಾಗ ಕುಂತ 3 ತಾಸಕ್ ನಾಯಿ ಬತ್ತು. ಅಧ್ಯಕ್ಷರ, ಇದರ ಬಹಳ ಅರ್ಥ ಐತೆ, ಕೇಳ್ಕೊರಿ ಜರ. ಅವಾಗ ರಾಜ ಅಂದ, ಅಲ್ಲಪ್ಪ ನೀನ ಮೊದಲು ಬರ್ತಿ ಅಂತೇಳಿ ಬಾಳ ಖುಷಿ ಪಟ್ ನಾ ಸ್ಪರ್ಧೆ ಇಟ್ಟಿನಿ, ಕತ್ತಿ ಕುರ್ಚಿ ಬಿಟ್ಟು ಕೊಡುವಂಗ ಆತಲ್ಲ ಅಂದವ. ಅವಾಗ ನಾಯಿ ಅತ್ತ, ಹಂಗಲ್ರಿ ಮಹಾರಾಜ್ರ, ಕತ್ತಿ ಓಣ್ಯಾಗ ಹೋದ್ರ ಅದಕ್ಕ ಯಾರು ಅಡ್ಡ ಆಗಂಗಿಲ್ಲ, ಹಂಗ ಹಿಂಗಾಶ್ ಬಂದ್ ಬಿಟ್ರಿ. ನಾ ಒಂದ್ ಓಣ್ಯಾಗ ಹೋದ ಕೂಡಲೇ 8 ಮಂದಿ ನಮ್ಮ ಸಂಬಂಧಿಕರು ನನ್ನ ಕಡೆಕ್ ಬಂದ್ರಿ ಅಂದವ್. ಐತಿಲ್ರಿ ಪಾಂಡವಣ್ಣ, ಗೋಪಾಲಣ್ಣ, ಕರೆಕ್ಟ್ ಐತಿಲ್ಲ? ಹಾ, ಇದು ಓಣ್ಯಾಗ ಹೋದ ಕೂಡಲೇ ಮತ್ತೆ ಅವ್ರ ಸಂಬಂಧಿಕರು ಎಲ್ಲಾ ನಾಯಿಗಳು ಸುತ್ತಲಾಕಿ ಅದನ್ನ ಕಡಿ, ನಮ್ಮ ಓಣ್ಯಾಗ ಯಾಕೆ ಮತ್ತೆ ಅದು ಕಡಿಯೋದು ಹೇಳ್ತದ ನಾಯಿ. ಅದಕ್ ಹಂಗಲ್ಲ, ಸುಶೀಲ್ ಅಣ್ಣ ನಮ್ದು ಹಂಗಾಗೈತ್ರಿ. ಈರಣ್ಣರ ಗುರ್ಲಾಪುರದಾಗ ಹೋರಾಟ ಮಾಡೀವಿ, ನಾವು ಮಾಡಿಲ್ಲ, ನಾವು ಬಿಲ್ಲು ಒಪ್ಕೊಂಡಿಲ್ಲ, ನಾವು ಹೋರಾಟ ಮಾಡಿವಿ, ಕುಂತೀವಿ. ನೀವೆಲ್ಲ ಮೂಡಲಗಿ ಪಟ್ಟಣದ ಏನು ವ್ಯಾಪಾರಸ್ಥರದಿರಲ್ಲ, ನೀವೆಲ್ಲ ಅಂಗಡಿ ಬಂದ್ ಮಾಡಿ, ನೀವೆಲ್ಲ ಪಟ್ಟಿ ಹಾಕಿ ಅನ್ನ ಕೊಟ್ಟು ರೊಟ್ಟಿ ಕೊಟ್ಟು ನೀವು ಬೆಂಬಲ ಕೊಟ್ಟು ಅದನ್ನ ಗೆಲ್ಸಿರಿ ಅಂತೇಳಿ ನಿಮ್ ಪಾದಕ್ಕೆ ಬಂದು ನಮಸ್ಕಾರ ಹೇಳಿ ಧನ್ಯವಾದ ಹೇಳಕ್ ನಿಮ್ಮೂರಿಗೆ ಬಂದೀವಿ ನಾವು. ಇಡೀ ಮೂಡಲಗಿ ಪಟ್ಟಣ ಬಂದ್ ಮಾಡಿ ಬೆಂಬಲ ಕೊಟ್ಟಿರಿ. ಇಡೀ ಕರ್ನಾಟಕದೊಳಗೆ ನೀವು ಹೆಚ್ಚು ಬೆಂಬಲ ಕೊಟ್ಟವ್ರು, ವಕೀಲರು ಕೊಟ್ಟಿರಿ, ವಿದ್ಯಾರ್ಥಿಗಳು ಕೊಟ್ಟಿರಿ, ಎಲ್ಲಾ ಸ್ಕೂಲ್ ಬಂದು ವ್ಯಾಪಾರ ಬಂದ್ ಮಾಡಿ ನೀವು ಒಗ್ಗಟ್ಟಿನಿಂದ ಧರ್ಮಾತೀತ ಪಕ್ಷಾತೀತವಾಗಿ ಬೆಂಬಲ ಕೊಟ್ಟಿರಲ್ಲ, ನಿಮ್ ಪಾದಕ್ಕೆ ಬಿದ್ದು ನಾವೆಲ್ಲರೂ ಧನ್ಯವಾದ ಹೇಳಿಕ್ ಮೂಡಲಗಿಗೆ ಬಂದೀವಿ ನಾವು. ಇವತ್ ನಮಗ್ ಸಾರ್ಥಕ ಆಯ್ತು ಹೋರಾಟ. ನಾವ ಶ್ರೀಶೈಲಣ್ಣ 300 ರೂಪಾಯಿ ಒಪ್ಪೇ ಇಲ್ಲ ನಾವ. ಯಾರೋ ಟಿವ್ಯಾಗ ಬತ್ತು ಗುಲಾಲ್ ಹಚ್ಕೊಂಡ್ರು ನಮ್ಮನ್ನ ಎತ್ತಿ ಹಿಡಿದ್ರು ಅಂದ್ರೆ ನೀವು ಒಪ್ಕೊಂಡಿದ್ ನಮ್ದೇನೈತೆ ಅಲ್ಲಿ? ನಾವೇನ್ ತಹಸೀಲ್ದಾರ್ ಆಫೀಸ್ಗೆ ಹೋಗಿಲ್ಲ, MLA ಹತ್ತಿಕ್ ಹೋಗಿಲ್ಲ, ZP ಹತ್ತಿಕ್ ಹೋಗಿಲ್ಲ, DC ಆಫೀಸ್ಗೆ ಹೋಗಿಲ್ಲ, ಮುಖ್ಯಮಂತ್ರಿ ಹತ್ತಿಕ್ ಹೋಗಿಲ್ಲ. ಟ್ರ್ಯಾಕ್ಟರ್ ಡಬ್ಬೆ ಗುರ್ಲಾಪುರದಾಗ ಸರ್ಕಾರ ಬಂದದ, ಅಲ್ಲೇ ಒಪ್ಕೊಂಡಾರ ಜನ. ನಾವೇನು ಒಪ್ಕೊಂಡಿಲ್ಲ. ಹೋರಾಟ ನಾವು ಮಾಡಿಲ್ಲ, ನೀವು ಮಾಡಿರಿ. ನೀವು ಊಟ ಹಾಕಿರಿ, ಅಲ್ಲಿ ಅಟ್ಟು ಡಬ್ಬಿ ಮ್ಯಾಗ ನಾವು ಕೂತೀವಿ ಅಷ್ಟೇ. ನಾ ಅಂದ್ರ ಉಳಿಯಂಗಿಲ್ಲ ಅಂತ ಹೇಳ್ತಾರ. ನೀವೆಲ್ಲ ಇದ್ದಾಗ ನಾವು ಹೆಂಗ್ರಿ ಇರಣ್ ಸರ್, ಎಷ್ಟು ಮಂದಿ ಉಟ್ಕೊಂಡಾರ ನಮ್ಮ ಸಂಬಂಧಿಕರೀಗ. ಚೋಣಪ್ಪ ಏನ್ರ ಮಾತಾಡ್ಬೇಕು ಚಲೋನ, ಒಟ್ಟ ಚಲೋನ ತ್ರಾಸ ಆಗತ್ತದ್ರಿ. ಹೌದ್ರಿ, ಪ್ರೀತಿ ಹೆಚ್ಚಾಗಿ ಹೌದ್ರಿ. ಮತ್ ಸಂಬಂಧಿಕರು ಬಾಡಲ್ಲ, ಓಣ್ಯಾಗ ದಾಟಿ ಬರೋದು ಬೇರೆ ಅದ.
ಸಂಬಂಧಿಕರು ಹೆಚ್ಚಿದ್ರನ್ನ ಬೆಳಕ್ ಸಾಧ್ಯ ಶ್ರೀಶೈಲನ್ನ. ಅರ್ಥ ಐತ್ರ ಇದರ ತಿಳ್ಕೊರ್. ಹಾ, ಬಾಳ ಮಾತಾಡಂಗಿಲ್ಲ, ಮೊದಲ ಕಟ್ ಕಟ್ ಮಾಡಿ ಹೊಂಟಾವು. ಕಾರ್ಯಕ್ರಮ ನಮ್ಮ ಬಾಳ ಅಸಂಗಿ ಹೋಗೋ ಒಂದ್ ಕ್ಷಮೆ ಇರ್ಲಿ. ಕೊನೆ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಇಬ್ಬರು ಜನ ಅಣ್ಣ ತಮ್ಮ ಇದ್ರು. ಏ ತಮ್ಮ, ಗಾಡಿ ಬರ್ತಾನ ಇಲ್ಲ? ಹಾ, ಬರ್ಲ ನಡೀತಾವ ಗಾಡಿ ಬರುತ್ತಕ್ಕ. ಹಾ, ಇಬ್ಬರು ಜನ ಅಣ್ಣ ತಮ್ಮ ಇದ್ರು. 100 ಎಕರೆ ಹೊಲ ಇತ್ತವ್ರು. 50 ಎಕರೆ 50 ಎಕರೆ ಊರಾಗ ಹಿರಿಯರು ಪಾಲ ಮಾಡಿ ಕೊಟ್ರು. ಸಮಾಧಾನ ಇಲ್ಲ, ಸೀಮಿ ಜಗಳ. ಮುಂಜಾನೆ ಇವು ಹೊಲಕ್ಕೆ ಹೋದಾಗ ಅಣ್ಣ ಬಂದಿಲ್ಲ ಅಂತ ಸೀಮಿ ಕಲ್ಲು ಆ ಕಡೆ ಒದಿತಿದ್ದ. ತಮ್ಮ ಮನೆಗೆ ಬಂದಾಗ ಅಣ್ಣ ಹೋಗಿದ್ದ, ಸೀಮಿ ಕಲ್ಲು ಈ ಕಡೆ ಒದಿತಿದ್ದವ. 50 ಎಕರೆ ಬಂದೈತೆ, ಅದ ಖುಷಿ ಇಲ್ಲ. ಸೀಮ್ಯಾಗಿಂದ ಅರ್ಧ ಬರ್ಲಿತ್ತಿದ್ರು ಇಬ್ರು. ಕಲ್ಲು ಹಿಂಗ 6 ತಿಂಗಳು ಹೋದ್ರು ಕಲ್ಲು ಹತ್ತಿತ್ತದ. ಒದಿರಿ ಒದಿರಿ, ಎಷ್ಟು ಒದಿತೀರಿ ಒದಿರಿ, ನಾಳೆ ನೀವಿಬ್ರು ಸತ್ತಾಗ ನಿಮ್ಮ ಗೋರಿ ಮ್ಯಾಗ ಗುಡ್ಡದ ಕಲ್ಲಾಗಿ ನಾನ ಕೊಂಡಿರ್ತೀನಿ ಅಂತಿತ್ತದ. ಎಷ್ಟು ಕಲ್ಲು ಹೋಗ್ಯಾವ್ರಿ? ಕಲ್ಲಿಗೆ ನೀರು ಹಾಕಿ ಹಾಕಿ ಕಾಯಿ ಒಡೆದ ಆ ಕಲ್ಲು ತೆಗದಾರ. ಈಗ ಮ್ಯಾಕ್ ಕಬ್ಬ ಹಚ್ಚಾಕತ್ತಾರ, ಇನ್ನೊಂದು ಕ್ವಿಂಟಲ್ ಆದಿತ್ತು ಅಂತ ಹೇಳಿ. ಯಾಕ್ರಿ ಎಲ್ಲಾನು ಹೋಗ್ತದ ಒಂದಿನ. ನಾ ಹೇಳೋದ್ರೊಳಗೆ ಯಾಕೆ ವಿನಂತಿ ಮಾಡ್ಕೊಳಕತ್ತೀನಿ ಅಂದ್ರೆ, ಎಷ್ಟೋ ಮಂದಿ ಬಂದಾರ, ಎಷ್ಟೋ ಮಂದಿ ಹೋಗ್ಯಾರ, ಇನ್ ಎಷ್ಟೋ ಮಂದಿ ಬರ್ತದ, ಎಷ್ಟೋ ಮಂದಿ ಹೋಗ್ತದ. ಭಗವಂತ ನಮಗೊಂದು ಆಯುಷ್ಯ ಕೊಟ್ಟಾನ, ಒಂದು ಪಾತ್ರ ಕೊಟ್ಟಾನ. ಯಾವ ಪಾತ್ರ ಕೊಟ್ಟಾನ ಅಂದ್ರೆ, ಇಷ್ಟೆಲ್ಲಾ ರೋಗದೊಳಗು ಬದುಕಿ ಉಳಿದಿವಿ ಅಂತಂದ್ರ ಸಾಧು ಸಂತರ ಸೇವಾ, ರೈತರ ಸೇವಾ, ಸೈನಿಕರ ಸೇವಾ, ಬಿದ್ದಂತವ್ರ ಸೇವಾ, ದೀನ ದಲಿತರ ಸೇವಾ ಮಾಡೋ ಸಲುವಾಗಿ ಉಳಿಸ್ಯಾನ. ಇದು ಅದಕ್ಕ ಸಾರ್ಥಕ ಆಗಬೇಕು. ಡಬ್ಬ್ಯಾಗ ಬಂಗಾರ ತುಂಬುದಾಗಬಾರ್ದು. ಬಂಗಾರ ಕೆಳಗ ನಾವು ಹೋಗ್ತೀವಿ, ಉಳಿಯೋದಿಲ್ಲ. ಬದುಕು ಬಹಳ ಸರಳ, ಅದರೊಳಗ ನಾವು ಹೋಗಬೇಕು. ಕಟ್ಟಬೇಕು ಕಟ್ಟಬೇಕು, ಎಂತ ಸಾಮ್ರಾಜ್ಯ ಕಟ್ಟಬೇಕಂತಂದ್ರ ನಾವು ಅಳಿಕೆ ಹೋದ್ರು 1000 ವರ್ಷ ನೆನೆಸುವಂತ ಸಾಮ್ರಾಜ್ಯ ಕಟ್ಟಬೇಕು. ಅದನ್ನ ಅಂಬೇಡ್ಕರ್ ಕಟ್ಟಿದ್ರು, ಸಂಗೊಳ್ಳಿ ರಾಯಣ್ಣ ಕಟ್ಟಿದ್ದ, ಬಸವಣ್ಣ ಕಟ್ಟಿದ್ದ, ಡಾಕ್ಟರ್ BR Ambedkar ಸ್ವತಂತ್ರ ಹೋರಾಟದೊಳಗ 47 ಜನ ಹೋರಾಟಗಾರ ಕಟ್ಕಟಿ ಒಳಗೆ ನಿಂತಿದ್ರು. ಡಾಕ್ಟರ್ BR Ambedkar ವಾದ ಮಾಡ್ತಾ ಇದ್ರು. ಮಧ್ಯಾಹ್ನ 1 ಗಂಟೆ ಸಮಯಕ್ಕೆ ಒಂದು ಚೀಟಿ ಬಂದು ಕೊಡ್ತಾರೆ. ಅದನ್ನ ನೋಡಿ ಓದಿ ಮತ್ತೆ ಚೀಟಿ ಜೇಬಿನೊಳಗೆ ಇಟ್ಕೊಂಡು ವಾದ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. 2:30ಗೆ ಊಟಕ್ಕೆ ಬಿಟ್ಟಾಗ ಬ್ರಿಟಿಷ್ ಜಡ್ಜ್ ಕೇಳ್ತಾನೆ, ಸರ್ ನಿಮ್ಗೊಂದು ಚೀಟಿ ಬಂತಲ್ಲ, ಅದ್ರೊಳಗೆ ಏನಿತ್ತು ಅಂತಂದಾಗ ಡಾಕ್ಟರ್ BR Ambedkar ಹೇಳ್ತಾರೆ, ಸರ್ ನನ್ನ ಧರ್ಮ ಪತ್ನಿ ತೀರಿ ಹೋದ್ರು, ಅದು ಚೀಟಿ ಬಂತು, ಓದಿ ಮತ್ತೆ ಜೇಬಿನೊಳಗೆ ಇಟ್ಕೊಂಡು ವಾದ ಮಾಡ್ತಾ ಇದ್ದೆ ಸರ್ ಅಂತ ಹೇಳಿದ್ರು.
ಅವಾಗ ಬ್ರಿಟಿಷ್ ನ್ಯಾಯವಾದಿ ಕೇಳ್ತಾನ, ಸರ್, ನನ್ನ ಧರ್ಮ ಪತ್ನಿ ತೀರಿದ ಸುದ್ದಿ ನನಗೆ ಬಂದಿತ್ತಂದ್ರ ಕೋರ್ಟ್ ವಾದ ಮಾಡೋದನ್ನು ಬಿಟ್ಟು ನಾನು ಮನೆಗೆ ಹೋಗ್ತಾ ಇದ್ದೆ, ಮತ್ ನೀವ್ಯಾಕೆ ವಾದ ಮಾಡ್ತಾ ಇದ್ದೀರಿ ಅಂತಂದಾಗ ಡಾಕ್ಟರ್ BR Ambedkar ಹೇಳ್ತಾರೆ, ಸರ್, ನನ್ನ ಹೆಂಡತಿ ತೀರಿ ಹೋಗ್ಯಾಳ, ನಾ ಮನೆಗೆ ಹೋದ್ರು ವಾಪಸ್ ಬರಂಗಿಲ್ಲ, ಆದ್ರ ನಾ ಯಾಕೆ ವಾಪಸ್ ವಾದ ಮಾಡಕತ್ತೀನಿ ಅಂತಂದ್ರ ಸ್ವತಂತ್ರ ಹೋರಾಟದೊಳಗೆ ಗಟ್ಟಿಯಾಗಿ ಕೆಚ್ಚದೆಯಿಂದ ಹೋರಾಟ ಮಾಡಿ ಸ್ವತಂತ್ರ ಕೊಡಿಸಿರ್ತಕ್ಕಂತ ಹೋರಾಟಗಾರರು 47 ಜನ ಕಟಕಟೆ ಒಳಗೆ ನಿಂತಾರ. ನಾವು ವಾದ ಮಾಡ್ಲಿಲ್ಲ ಅಂದ್ರೆ ಗಲ್ಲಿಗೆ ಹೋಗ್ತಾರ ಸರ್, ಬಿಡಿಸ್ಬೇಕು, ಅದಕ್ಕೆ ವಾದ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಅಂಬೇಡ್ಕರ್ ಶಿಕ್ಷಣ, ಅಂಬೇಡ್ಕರ್ ಗಟ್ಟಿತನ, ಹೋರಾಟ ಈ ಸಮಾಜಕ್ಕಾಗಿತ್ತು. ಸಂಗೊಳ್ಳಿ ರಾಯಣ್ಣ ಯಾಕೆ ನಂದಗಡದೊಳಗೆ ಗಲ್ಲಿಗೇರ್ಸು ಅಂತ ಹೇಳ್ದ? ಚೆನ್ನಮ್ಮನ ಸಂಸ್ಥಾನವನ್ನು ಉಳಿಸುವ ಸಲುವಾಗಿ, ಹೋರಾಟ ಮಾಡುವ ಸಲುವಾಗಿ ಹಳ್ಳಿ ಹಳ್ಳಿ ಹೋಗಿ ಕಾಳು ಕಡಿ ಸಂಗ್ರಹ ಮಾಡ್ತಾ ಇದ್ದ. ನಂದಗಡದೊಳಗೆ ಹೋಗುವಾಗ ಒಬ್ಬ ತಾಯಿ ತುಂಬಿದ ಕೊಡ ಹೊತ್ಕೊಂಡು ಬರ್ತಾ ಇದ್ರು. ರಾಯಣ್ಣನನ್ನು ನೋಡಿ ಕೊರಳೊಳಗಿರ್ತಕ್ಕಂಥ ಬಂಗಾರದ ಮಂಗಲ್ಯ ಸರವನ್ನ ಹರಿದು ರಾಯಣ್ಣನ ಕೈಯೊಳಗೆ ಇಟ್ಟು ಬಿಡ್ತಾಳೆ ತಾಯಿ. ಅವಾಗ ರಾಯಣ್ಣ ಅಂತಾನ, ತಾಯಿ, ಮಂಗಲ್ಯ ಸರ ಕಿತ್ತು ಕೊಟ್ಟಿ ಅಂದ್ರೆ ನಿನ್ನ ಸುಮಂಗಲಿ ಹೋಗ್ತದ ಅಂತಂದಾಗ ಆ ತಾಯಿ ಹೇಳ್ತಾಳ, ರಾಯಣ್ಣ, ನಾನು ಮನೆಗೆ ಹೋಗಿ ಗಂಡನ ಕಡೆಯಿಂದ ಅರಿಶಿನ ಬೇರ್ ಕಟ್ಕೊಂತೀನಿ, ಆದ್ರ ನಿನ್ನ ಕೈಯೊಳಗೆ ಬಂಗಾರದ ಸರ ಯಾಕೆ ಕೊಟ್ನಿ ಅಂತಂದ್ರ ಇದನ್ನ ಮಾರಿ ಕಾಳು ಕಡಿ ತಗೋ, ಸ್ವತಂತ್ರ ಹೋರಾಟದೊಳಗೆ ಭಾಗವಹಿಸಿರ್ತಕ್ಕಂಥ ಹೋರಾಟಗಾರಿಗೆ ಅನ್ನ ಆಗ್ತದ, ಶಕ್ತಿ ಆಗ್ತದ, ಮಾಂಗಲ್ಯ ಸರ ವ್ಯರ್ಥ ಆಗೋದಿಲ್ಲ ರಾಯಣ್ಣ, ಇದನ್ನ ನಿನ್ನ ಕೈಯೊಳಗೆ ಕೊಟ್ಟಿವಿ ಅಂತಂದ್ರ ಇಡೀ ಕಿತ್ತೂರು ನಾಡಿನ ಹೆಣ್ಮಕ್ಳೆಲ್ಲ ಸುಮಂಗಲಿ ಆಗಿರ್ತಾರ ರಾಯಣ್ಣ, ತಗೋ ಅಂತ ಹೇಳಿ ಕೊಟ್ಬಿಟ್ರು. ಅದಕ್ಕಾಗಿ ನಂದಗಡದೊಳಗೆ ನನ್ನ ಗಲ್ಲಿಗೇರ್ಸ್ರಿ ಅಂತ ರಾಯಣ್ಣ ಹೇಳ್ತಾರ. ಇನ್ನ 1000 ವರ್ಷ ಆಗ್ಲಿ, ಲಕ್ಷ ವರ್ಷ ಆಗ್ಲಿ, ರಾಯನ್ ನೆನೆಸ್ತಾರ, ಬಸವನ್ ನೆನೆಸ್ತಾರ, ಬುದ್ಧನನ್ನು ನೆನೆಸ್ತಾರ, ಕೊಂಡೆ ಮಂಚನನ್ನು ಮರೀತಾರ. ಸಿದ್ಧಾರೂಢರಿಗೆ ಯಾರೋ ಒಬ್ರು ವಿಷ ಹಾಕಿದ್ರ ಶ್ರೀಶೈಲನ್ನ ಶಾರದಮ್ಮ ಅಂತೇಳಿ 2 ಬಂಗಾರದ ಬಳಿ 4 ಎಕರೆ ಆಸ್ತಿಗಾಗಿ. ಎರಡನೇ ಸಾರಿ ವಿಷ ಹಾಕಕ್ ಬಂದಾಗ ಸಿದ್ಧಾರೂಢರು ಹೇಳಿದ್ರಂತ, ತಾಯಿ ನಿನ್ನೆ ಪಾಯಸದೊಳಗೆ ವಿಷ ಹಾಕಿ ಕೊಟ್ಟಿಯಲ್ಲ, ಬಹಳ ಕಾರ್ಕೋಟಕೈತು, ಮೈಯೆಲ್ಲ ಉರಿತು ಬೇರೆ ರಾತ್ರಿ, ಒಂದಿಷ್ಟು ಕಡಿಮೆ ಹಾಕಿ ಕೊಡ್ಬೇಕಿಲ್ಲ ಅಂತಂದಾಗ ಶಾರದಮ್ಮ ಅಂದಳು, ನನ್ನ ಸಿದ್ಧಾರೂಢರಿಗೆ ಗೊತ್ತಾಗ್ಯದ, ಅವ್ರ ಭಕ್ತರೆಲ್ಲ ಹೊಡೆದ್ ಸಾಯಿಸ್ತಾರಂತಂದಾಗ ಸಿದ್ಧಾರೂಢರಂದ್ರಂತ, ತಾಯಿ ನಿನಗೆ ಯಾರು ಏನು ಮಾಡಂಗಿಲ್ಲ, ಯಾರು ಹೇಳಂಗಿಲ್ಲ, ನಿನಗ ಆಶೀರ್ವಾದ ಐತೆ ಅಂತ ಹೇಳಿದ್ರು. ಹೆಂಗಂದ್ರ ರೋಡಿಯೊಳಗ ಆರೂಢರಾಗಿರ್ತಕ್ಕಂಥ ಸಿದ್ಧಾರೂಢರು, ಸಿದ್ಧಾರೂಢರಿಗೆ ವಿಷ ಹಾಕಿದ್ರು ಸಾಯ್ಲಿಲ್ಲ ಅಂತೇಳಿ ಸಿದ್ಧಾರೂಢರ ಇತಿಹಾಸ ಭೂಮಿ ತಲೆ ಮ್ಯಾಗ ಎಷ್ಟು ಜೀವಂತ ಇರ್ತೈತಲ್ಲ, ಅಲ್ಲಿ ಮಟ್ಟ ನಿಂದು ಜೀವಂತ ಇರ್ತೈತೆ, ಹೋಗ್ತಾ ಈ ಮನಿ ಬೆಳಗ್ಲಿ ಅಂತ ಹೇಳಿದ್ರು. ಅದಕ್ಕಾಗಿ ಅವ್ರು ನೆನೆಸ್ತೀವಿ. ಹೆಂಗ ನೆನೆಸ್ಬೇಕು ಅಂತಂದ್ರ, ಬಿದ್ದಾಗ ಯಾಕೆ ಬಸವಣ್ಣನ ಹೆಸರು ತಗೋಣಿ ಅಂತಂದ್ರ, ಬಸವಣ್ಣ ಲಕ್ಷದ ಮೇಲೆ 96,000 ಜನ ಸಮಾಗಮ ಆಗಿದ್ರು, ಮಂತ್ರಿ ಇದ್ದ.
ಏನು ಬೇಕಾದ ಸಂಪತ್ತು ಮಾಡಬೇಕಾಗಿತ್ತು. ಆದ್ರೆ ಒಂದು ಗಳಿಸಿದ್ದ ಬಸವಣ್ಣ. ಏನು ಗಳಿಸಿದ್ದ ಅಂದ್ರ, ಇಡೀ ಕನ್ನಡ ನಾಡಿನೊಳಗೆ ಪ್ರತಿಯೊಬ್ಬ ವ್ಯಕ್ತಿಯ ಹೃದಯವನ್ನು ಗೆದ್ದು ಆತ್ಮ ಸಾಮ್ರಾಜ್ಯವನ್ನು ಗಳಿಸಿದ್ದ ಬಸವಣ್ಣ. ಒಮ್ಮೆ ದಾರಿ ಒಳಗೆ ಹೋಗುವಾಗ ಕೆಳವರ್ಗದ ವ್ಯಕ್ತಿಯನ್ನ ಹೊಡೆದು ರಕ್ತ ಸಿಕ್ತ ಮಾಡಿ ದಾರಿ ಒಳಗೆ ಒಗೆದಿದ್ರು. ಒಗದಾಗ ಆ ವ್ಯಕ್ತಿ ಅರೆ ಪ್ರಜ್ಞಾವಸ್ಥೆಯೊಳಗಿದ್ದ, ಯಾರು ಮುಟ್ಟಿದ್ರು ಗೊತ್ತಾಗ್ತಿರ್ಲಿಲ್ಲ. ಒಬ್ಬ ವ್ಯಕ್ತಿ ಬಂದ ಆ ವ್ಯಕ್ತಿಯನ್ನು ಮುಟ್ಟಿದ. ಮುಟ್ಟಿದ ವ್ಯಕ್ತಿ ಯಾರಂತ ಬಿದ್ದವನಿಗೆ ಗೊತ್ತಿರ್ಲಿಲ್ಲ. ಆದ್ರೆ ಕೆಳಗಿದ್ದ ವ್ಯಕ್ತಿ ಬಾಯಾಗ ಬರ್ತಿತ್ತು, ಬಸವ ಬಸವ ಬಸವಣ್ಣ ಅಂತ ಹೇಳಿ. ಅವಾಗ ಮುಟ್ಟಿದ ವ್ಯಕ್ತಿ ಕೇಳ್ತಾನ, ನಾನೇ ಬಸವಣ್ಣ, ನಾನೇ ಮುಟ್ಟಿನಿ ಅಂತ ನನಗೆ ಹೆಂಗ್ ಗೊತ್ತಾಯ್ತು ಅಂತಂದಾಗ ಬಿದ್ದಿರ್ತಕ್ಕಂಥ ವ್ಯಕ್ತಿ ಹೇಳ್ತಾನ, ಕಲ್ಯಾಣದೊಳಗ ಬಿದ್ದಂತವ್ರನ್ನ ಎತ್ತುವಂತ ಬಸವಣ್ಣ ಬಿಟ್ಟು ಮತ್ತಾರು ಬರ್ಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಬಸವಣ್ಣ ಅಂದಿನಿ ಅಂತ ಹೇಳಿ. ಅದಕ್ಕಾಗಿ ದಯವಿಟ್ಟು ಸಮಯ ಬಾಳ ಆತು, ಸ್ವಲ್ಪ ಸುಸಲನ್ನ ಬಿಡ್ತೀನಿ, ಸಾಕ್ರಿ. ಬೇಡ, ನಾನು ಹೋಗ್ತೀನಿ, ಬಿಡ್ತೀನಿ. ಅದ ಬರ್ತೈತ್ರಿ, ಬರುವಾತದು ಇರ್ಲಿ. ಹಾ, ಇನ್ನೊಂದು ನೆನಪು ಮಾಡಿ ಕೊಟ್ರು, ಲಾಸ್ಟ್ ಒಂದು ಮಾತು ಹೇಳಿ ಬಿಡ್ತೀನಿ. ನಿಂಗಪ್ಪನ ಗಟ್ಟಿತನ ಇರಬೇಕು ಬದುಕಿನ್ಯಾಗ. ಆ ಗಟ್ಟಿತನ ಹೆಂಗಿರ್ಬೇಕಂದ್ರ ಗುಡ್ಡು ಸಹಿತ ನಾಶ ಆಗಿ ಹೋಗ್ಬೇಕು, ಆ ಗಟ್ಟಿತನ ಇರಬೇಕು. ಮೂಡಲಗಿ ಅಂತ ಪಟ್ಟಣ ಅದು ಬಹಳ ದೊಡ್ಡ ಸಿಟಿ. ಊರಾಗ ಬಹಳ ದೊಡ್ಡ ಗೌಡ ಇದ್ದ. ತಪ್ಪು ತಿಳ್ಕೊಂಡ್ರೆ ಮತ್ತೆ ಯಾರೇ ಗೌಡ್ರು ಇದ್ರೆ ನಿಮಗಲ್ಲ, ಬೇರೆ ಕಡೆ ಹೇಳೋದು, ಇಲ್ಲಿ ಹೆಸರು ಹೇಳಕತ್ತೀನಿ. ಮತ್ತೆ ಆಮೇಲೆ ನಾನು ಹಿಡ್ಕೊಂಡ್ರೆ ವೇದಿಕೆ ಮ್ಯಾಗ. ಬಹಳ ದೊಡ್ಡ ಗೌಡ ಇದ್ದವ. 20 ವರ್ಷ ಆತ್ ಬಂದೂಕ್ ಪರ್ಮಿಷನ್ ಇತ್ತು, ಎಂದೂ ಕೂಡ ಒಂದು ಇಲಿ ಸಹಿತ ಕೊಂದಿರ್ಲಿಲ್ಲವ. 12 ಗಂಟೆಗೆ ಊರಾಗ ಹುಲಿ ಬಂತ್. ಓಡಿ ಮನಿಗ್ ಹೋದ, ಹೆಂಡತಿಗೆ ಹೇಳ್ದ, ಊರೊಳಗ ಹುಲಿ ಬಂದದ, ಕೊಂದು ಬರ್ತೀನಿ, ಬಂದೂಕ್ ತಗತ್ತಾ ಅಂದ. ಅವಾಗ ಹೆಂಡತಿ ಎಷ್ಟು ಖುಷಿ ಆಗ್ತಾಳ, 20 ವರ್ಷ ಆತ್ ನನ್ನ ಗಂಡ ಒಂದ್ ಇಲಿ ಸಹಿತ ಕೊಂದಿಲ್ಲ, ಇವತ್ತು ಹುಲಿ ಕೊಲ್ಲಾಕ್ ಹೊಂಟಾನಂತೇಳಿ ಬಂದೂಕ್ ತೆಗೆದ್ ಕೈಯಾಗ ಕೊಟ್ಟು ಹೇಳ್ತಾಳ, ನಿಂದ್ರಿ ಅಂದಳು. ಒಳಗ್ ಹೋಗಿ ಆರತಿ ಹಚ್ಕೊಂಡು ಬಂದ, ಹನಿಗೆ ಸಿಂಧೂರ ಹಚ್ಚಿ ಆರತಿ ಮಾಡಿದ್ರು. ಹುಲಿ ಕೊಂದು ಬರ್ರಿ, ಮೃಷ್ಟಾನ್ನ ಅಡಿಗೆ ಮಾಡ್ತೀನಿ, ಇಬ್ರು ಕೂಡ ಊಟ ಮಾಡೋಣ್ರಿ ಅಂದ್ರು. ಬಹಳ ದೊಡ್ಡ ಮನಿ ಅದು. ಒಂದ್ 2-3 ತಾಸು ತಾಯಿ ಅಡಿಗೆ ಮನ್ಯಾಗ ಹೋಗಿ ಎಲ್ಲ ಮೃಷ್ಟಾನ್ನ ಮಾಡಿದಳು. ಗಂಡ ಬರೋ ದಾರಿ ಕಾಯ್ಬೇಕಂತೇಳಿ ದ್ವಾರ ಬಾಗಿಲಿಗೆ ಬರೋದ್ರೊಳಗ ಹೆಗಲಿಗೆ ಬಂದೂಕ್ ಹಾಕೊಂಡು ಹಂಗ ನಿಂತಿದ್ದೀವ. ಅವಾಗ ಹೆಂಡತಿ ಕೇಳಿದಳು, ಅಲ್ರಿ ಹುಲಿ ಕೊಲ್ಲಾಕ ಯಾಕೆ ಹೋಗಿಲ್ರಿ ಅಂತಂದಳು. ಅವಂದ, ಹುಲಿ ಏನೋ ಧೈರ್ಯಲೆ ಕೊಲ್ಬೇಕಂತ ಹೊಂಟಿದ್ದೆ, ಆದ್ರೆ ಎದುರು ಮನಿ ನಾಯಿ ನನ್ನ ಕೆಕ್ಕರ್ಸ್ ನೋಡಕತ್ತೈತಿ, ಹೋಗ್ಲಿ ಅಂದವ. ನಿಂಗಪ್ಪನ ಹುಲಿ ಯಾರು, ಇಲಿ ಯಾರು? ಬೇಡ. ಅದಕ್ಕ ಬದುಕು ಬಹಳ ಸುಂದರದ, ಬದುಕು ಬಹಳ ಸುಂದರದ. ತಾಯಿ ಗರ್ಭದೊಳಗಿದ್ದಾಗ ಒಂದು ಮಾತು ಕೊಟ್ಟು ಬಂದೀವಿ ನಾವು ನೀವೆಲ್ಲ, ಆಸ್ತಿ ಮಾಡ್ತೀನಂತಲ್ಲ, ಬಂಗಾರ.
9 ತಿಂಗಳು 9 ದಿನ ತಾಯಿ ಗರ್ಭದೊಳಗೆ ಇರ್ಲಾಕ್ ತ್ರಾಸಾಗಿ, ಮಲಮೂತ್ರ ವಾಸನೆಯೊಳಗೆ ಹೇಸಿಗೆ ಬಂದ ತ್ರಾಸಾಗಿ ಭಗವಂತಿಗೆ ಏನು ಮಾತು ಕೊಟ್ಟಿವಿ ಅಂದ್ರ, ಯಪ್ಪ ಲಘು ಬಗೆಯಿಂದ ಭೂಮಿ ಕಳಿಸ್, ಸಾಯೋ ಕೊನಿ ಮಠ ನಿನ್ನ ನಾಮಸ್ಮರಣೆ ಮಾಡಿ ಬದುಕ್ತೀವಿ ಅಂತೇಳಿ ಮಾತು ಕೊಟ್ಟು ಬಂದೀವಿ. ಎಷ್ಟು ಮಂದಿ ಮಾಡಾಕತ್ತೀವಿ? ಮರ್ತೀವಿ. ಈ ಮೂಗಿನಿಂದ ಒಂದು ದಿನಕ್ಕೆ 21,600 ಶ್ವಾಸ ಹೋಗ್ತದ, ವ್ಯರ್ಥ ಆಗಿ ಹೊಂಟದ. ಅದಕ್ಕೆ ವಿಠಲ ಅನ್ರಿ, ಮಾಧವ ಅನ್ರಿ, ಬಸವ ಅನ್ರಿ, ಕನಕ ಅನ್ರಿ, ಎಲ್ಲಾ ಲಿಂಗ ಅನ್ರಿ, ಶಿವಯೋಗಿ ಅನ್ರಿ, ಸಿದ್ಧಾರೂಢ ಅನ್ರಿ, ಗರಗದ ಮಡಿವಾಳಪ್ಪ ಅನ್ರಿ, ಶರೀಫ ಅನ್ರಿ, ಯಾರ ಹೆಸರಲ್ಲೇ ಕರೆದ್ರು ಸಹಿತ ಭಗವಂತ ಹೋಗಿ ಮುಟ್ಟುತ್ತದ. ಅದರ ಆಯುಷ್ಯ ಬಹಳ ವ್ಯರ್ಥ ಆಗಿ ಹೋಗ್ಯದ. ಆ ವ್ಯರ್ಥ ಆಗಿರ್ತಕ್ಕಂಥ ಆಯುಷ್ಯ ಹೋಗ್ಲಿ, ಏನ್ ಇದ್ದದರೆ ಸಾರ್ಥಕ ಮಾಡ್ಕೋಬೇಕಾಗ್ಯದ. ಏನು ಮಠದಾಗ ಮಂದಿರದಾಗ ಮಡಿಯಿಂದ ಹೋಗಿ ಕೂತ್ರ ಭಕ್ತಿ ಆಗೋದಿಲ್ಲ. ಇದ್ದಲ್ಲೇ ಇರ್ರಿ, ಕುಂತಲ್ಲೇ ಕುಂಡ್ರಿ, ನಿಂತ ಕುಂತಾಗ ನಡೆಯುವಾಗ ಕೆಲಸ ಮಾಡುವಾಗ ತಾವೆಲ್ಲ ರೈತರು ಹೊಲದಾಗ ದುಡಿಯುವಾಗ ಓಂ ನಮಃ ಶಿವಾಯ ಅನ್ರಿ. ಅದಕ್ಕೇನ್ ರೊಕ್ಕ ಕೊಡ್ಬೇಕಾಗಿಲ್ಲ, ಯಾರ ಪರ್ಮಿಷನ್ ತಗೋಬೇಕಾಗಿಲ್ಲ. ಕುಂತಾಗ ನಿಂತಾಗಿದು ಮನಸ್ಸು ಖಾಲಿ ಅದ. ಇಂಚಗೇರಿ ಸಂಪ್ರದಾಯ ಮನಸ್ಸಿಗೆ ನಾಮ ಕೊಟ್ಟದ. ಅದಕ್ಕೆ ನೀವು ಓಂ ನಮಃ ಶಿವಾಯ ಅನ್ರಿ, ಮಾಧವ ಅನ್ರಿ, ಬಸವ ಅನ್ರಿ, ಬುದ್ಧ ಅನ್ರಿ, ಯಾರ ಹೆಸರಿನಿಂದ ಕರೆದ್ರು ಸಹಿತ ಭಗವಂತ ಹೋಗಿ ಮುಟ್ತದ. ಅದಕ್ಕಾಗಿ ಆಯುಷ್ಯ ವ್ಯರ್ಥ ಮಾಡ್ಕೊಳ್ಳಾರ್ದ ಏನು ಮಾಡಬೇಕಂದ್ರೆ ದಿನನಿತ್ಯ ನಾಮಸ್ಮರಣೆ ಮಾಡಿ ಇರುವಂತ ಆಯುಷ್ಯವನ್ನ ಬಿದ್ದಂತವ್ರು ಸೇವಾ ಮಾಡುವ ಸಲುವಾಗಿ, ಕಣ್ಣೀರು ವರ್ಷ ಸಲುವಾಗಿ ನಾವು ಸಾರ್ಥಕ ಮಾಡ್ಕೊಳ್ಳೋಣ ಅಂತ ಹೇಳಿ ಕೊನೆ ಒಂದು ಮಾತು. ಮೊನ್ನೆ ನಮ್ಮ ಅಧ್ಯಕ್ಷರು ವಿಧಾನಸಭೆ ಒಳಗೆ ಸಿದ್ದರಾಮಯ್ಯನವ್ರಿಗೆ ಕೇಳ್ಯಾರ, ಈಗ ನೌಕರಸ್ಥರಿಗೆ 60 ವರ್ಷ ಆದ ನಂತರ ಪೆನ್ಷನ್ ಬರ್ತೈತಲ್ಲ, ಅವ್ರು ಆರಾಮ್ ಇರ್ತಾರೆ ಜೀವನ ಮಾಡ್ಲಿಕ್ಕೆ. ಮತ್ ನಮ್ಮ ರೈತರು 60 ವರ್ಷ ಆದ ನಂತರ ಕೈಕಾಲು ಹೋಗ್ತಾವ, ಕಣ್ಣ ಮಂಜ್ ಕಾಣ್ತಾವ, ವಯಸ್ಸಾಕೈತಿ. ಅದಕ್ಕೆ ನಾವೇನ್ ಕೇಳಿವಂತಂದ್ರ, 60 ವರ್ಷ ಆಗಿರ್ತಕ್ಕಂತ ಗಂಡ ಹೆಂಡತಿ ಇರ್ತಕ್ಕಂತ ರೈತ ಕುಟುಂಬಕ್ಕ ಒಂದು ತಿಂಗಳಿಗೆ 10,000 ರೂಪಾಯಿ ಪೆನ್ಷನ್ ಕೊಡ್ಬೇಕಂತ ಕೇಳಿವಿ. ಪೆನ್ಷನ್ ಬರ್ತಾರ, ನಾವು ಆರಾಮ್ ಇರ್ತೀವಿ, ದವಾಖಾನಿ ತೋರಿಸ್ತಾರ, ಮಕ್ಕಳು 1ನೇ ತಾರೀಕು 10,000 ರೂಪಾಯಿ ಅಪ್ಪಂದು ಬರ್ತದಂದ್ರ ಕೈಕಾಲು ಒತ್ತಾರ, ಸೇವಾ ಮಾಡ್ತಾರ, ಏನ್ ಬೇಕಾದ್ ಕೊಡಿಸ್ತಾರ, ಇಲ್ಲಾಂದ್ರ ಕಬ್ಬಿನ ಬಿಲ್ ಬಂದ್ ತಡೆಯತ್ತಾರ. ಹೌದಲ್ರಿ? ಆ ಪೆನ್ಷನ್ ಬರುವಂಗ್ ಕೇಳಾಕತ್ತೀವಿ. ನಿಮ್ದೆಲ್ಲ ಸಹಕಾರ ಇರ್ಲಿ. ಹೋರಾಟ ಅಂತ ಬಂದಾಗ ಧರ್ಮ, ಜಾತಿ, ಪಂಥ, ಪಕ್ಷ ಅದೆಲ್ಲವನ್ನ ದೂರ ಸರಿಸಿ ನಾವು ನೀವೆಲ್ಲ ಒಕ್ಕಟ್ಟಾದೀವಿ ಅಂದ್ರ ಎಲ್ಲದಕ್ಕೂ ಬೆಲೆ ತಗೊಳಕ್ ಸಾಧ್ಯ ಐತಿ, ನ್ಯಾಯ ಪಡ್ಕೊಳಕ್ ಸಾಧ್ಯ ಐತಿ. ಗಟ್ಟಿತನದಿಂದ ಹೆಜ್ಜೆ ಇಟ್ರ ದೇವರ ಬೆಟ್ಟಕ್ಕನ ಅಂತ ಹೇಳ್ಯಾರ. ತಾವೆಲ್ಲ ಗಟ್ಟಿ ಆದಕ್ಕಾಗಿ ಸರ್ಕಾರ ಗುರ್ಲಾಪುರಕ್ಕೆ ಬಂದೈತಿ. ಇದೆಲ್ಲ ನಿಮ್ಮ ಗೆಲುವದ, ನಾನು ನಂದು ಅಲ್ಲ, ಸರ್ವ ಸಮಾಜದ ಗೆಲುವು ಅಂತ ಹೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕ್ಕರ್ಪಣ.
ಇವರಿಗೆ ಜಯವಾಗಲಿ.